Hi all, welcome back to Alamya Krishna YouTube channel. ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಮಾರ್ನಿಂಗೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತೊಂದು ಡಿಟಾಕ್ಸ್ ಡ್ರಿಂಕ್. ಫಸ್ಟು ನನ್ನ ಡೇ ಶುರುವಾಗೋದೆ ಡಿಟಾಕ್ಸ್ ಡ್ರಿಂಕಿಂದ. ಇವತ್ತು ಯಾವ ಡಿಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ ಅಂತಂದರೆ ದಾಸವಾಳ ಮತ್ತು ಶುಂಠಿ ಹಾಕ್ಕೊಂಡು ಟೀ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಹಂಗೆ ನೋಡಿಕೊಂಡು ಅದರ ಬೆನಿಫಿಟ್ ಏನಿದೆ ಅಂತ ತಿಳ್ಕೊಳ್ಳೋಣ.
ಇಲ್ಲಿ ನಾನು ಎರಡು ದಾಸವಾಳ ಹೂವು ತೊಗೋತಾ ಇದ್ದೀನಿ. ಇದು ನಮ್ಮ ಮನೇಲೇ ಬಿಟ್ಟಿರೋದ್ರಿಂದ ಎರಡೇ ಇವತ್ತು ಬಿಟ್ಟಿತ್ತು, ಹಂಗಾಗಿ ಎರಡೇ ತೊಗೊಂಡಿದ್ದೀನಿ. ಅರ್ಧ ಇಂಚು ಶುಂಠಿ, ಸ್ವಲ್ಪ ಟೇಸ್ಟಿಗೆ ಹನಿ ತೊಗೊಂಡಿದ್ದೀನಿ. ಸಕ್ಕರೆ ಹಾಕೋಬೋದು, ಬಟ್ ಸಕ್ಕರೆನೂ ತಿನ್ನಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಜೇನುತುಪ್ಪ ಹಾಕೋತಾ ಇದ್ದೀನಿ. ದಾಸವಾಳದಲ್ಲಿ ಕ್ಯಾಲ್ಶಿಯಮ್ಮು ಮತ್ತು ಐರನ್ ಕಂಟೆಂಟು, ಆ್ಯಂಟಿಸೆಪ್ಟಿಕ್ಕು, ಆ್ಯಂಟಿ ಆಕ್ಸಿಡೆಂಟು ಇದೆಲ್ಲನೂ ಇರುತ್ತೆ. ಮತ್ತು ಕ್ಯಾನ್ಸರ್ ವಿರುದ್ಧನೂ ಅದು ಹೋರಾಡುತ್ತೆ ಮತ್ತು ಮಲಬದ್ಧತೆಯೂ ಕಡಿಮೆ ಆಗುತ್ತೆ. ಇನ್ನು ಶುಂಠಿ ಗೊತ್ತಿರೋ ಹಾಗೆಯೇ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಇನ್ನು ಹನಿ ಬಂದು ನಮ್ಮ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡುತ್ತೆ. ಓಕೆ, ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆ ತೊಗೊಂಡು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 2.5 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ನಾನು ಸ್ಮಾಲ್ ಲೋಟದಲ್ಲಿ ತೊಗೊಂಡಿದ್ದೀನಿ, ಏಕೆಂತಂದರೆ ನಾನು ಅದು ಕಪ್ಪದು ಸ್ಮಾಲ್ ಕಪ್ಪೇ ತೊಗೊಂಡಿರೋದು. ಹಾಗಾಗಿ ಸ್ಮಾಲ್ ಲೋಟದಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. 2, 2.5 ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು, ನೀವು ಎಷ್ಟು ಕ್ವಾಂಟಿಟಿ ಕುಡಿತೀರಾ ಅದ್ರ ಮೇಲೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಬಿಟ್ಟು ನಾನಿಲ್ಲಿ ಶುಂಠಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. 1 ಇಂಚ್ ಶುಂಠಿ ತೊಗೊಂಡಿದ್ನಲ್ಲ, ಆ ಶುಂಠಿ ಜಜ್ಜಿ ಹಾಕಿದ್ದೀನಿ. ಶುಂಠಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ದಾಸವಾಳ ಏನು ತೊಗೊಂಡಿರ್ತೀರಲ್ಲ ಅದು ದಾಸವಾಳ ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಫುಲ್ ಅದು ಕಲರೆಲ್ಲ ಚೇಂಜ್ ಆಗೋವರೆಗೂ ಕುದಿಸ್ಬೇಕು. ಅದು ಫುಲ್ ಕಲರೆಲ್ಲ ಚೇಂಜ್ ಆದಮೇಲೆ ಅದನ್ನು ಸೋಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಇವಾಗ 1 ಟೇಬಲ್ ಸ್ಪೂನಷ್ಟು ಹನಿನ ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಗ್ಲಾಸಿಗೆ ಹಾಕ್ಕೊಂಡು ಮತ್ತೆ ನೀವು ಅದನ್ನು ಸೋಸ್ಕೊಂಡ್ರೆ ಆಯಿತು. ಮಾಡಿಕೊಂಡು ನಾನಿಲ್ಲಿ ಇದನ್ನು ವೆಯ್ಟ್ ಲಾಸಿಗೆ ಅಂತ ಮಾಡ್ಕೋತಾ ಇದ್ದೀನಿ. ವೆಯ್ಟ್ ಲಾಸು ಮತ್ತು ಸ್ಕಿನ್ ಕೇರು, ಹೇರ್ ಕೇರು ಎಲ್ಲದಕ್ಕೂ ಯೂಸ್ ಆಗುತ್ತೆ ದಾಸವಾಳ. ಹಾಗಾಗಿ ದಾಸವಾಳ ಟೀನ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ನಮ್ಮ ಸ್ಕಿನ್ ಕೂಡ ತುಂಬ ಬ್ರೈಟ್ ಆಗುತ್ತೆ ಮತ್ತು ನಮ್ಗೆ ಹೇರ್ಗೂ ತುಂಬ ಒಳ್ಳೆಯದಲ್ವ, ಹಂಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ಆ್ಯಕ್ಚುಲಿ ಕುಡಿಯೋದ್ರಿಂದ. ಅಂದರೆ ಏನು ಡೈಲಿ ಇದನ್ನೇ ಕುಡಿಬೇಕು ಅನ್ನೋದೇನಿಲ್ಲ, ಡೈಲಿ ಒಂದೊಂದು ಥರ ಕುಡಿದ್ರಾಗುತ್ತೆ. ಇದು ವೀಕ್ಲಿ 2 ಡೇಸು ತೊಗೊಂಡ್ರೆ ಒಳ್ಳೆಯದು. ಈವ್ನಿಂಗ್ ಅಥವಾ ಮಾರ್ನಿಂಗ್ ಯಾವ ಟೈಮಲ್ಲಾದರೂ ತೊಗೊಳ್ಳಿ, ನೀವು ತೊಗೊಂಡು ಕುಡಿಬೋದು ಆರಾಮ್ಸೆ.
ನೀಟಾಗಿ ಸೋಸ್ಕೊಳ್ಳಿ. ಒಂದು ಗ್ಲಾಸಿಗೆ ಸೋಸ್ಕೊಂಡು ಮತ್ತು ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹನಿ ಹಾಕಿರ್ತೀರಲ್ಲ, ಸೊ ಸ್ವಲ್ಪ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ. ಇವತ್ತಂತೂ ಮಾರ್ನಿಂಗು ಚೆನ್ನಾಗಿತ್ತು ಒಂಥರ ವ್ಯೂ ಕೂಡ ನೋಡೋದಕ್ಕೆ ಆ ಕಡೆ ಈ ಕಡೆ. ಅದರಲ್ಲೂ ಸೂರ್ಯ ಅವಾಗಷ್ಟೇ ಬರ್ತಿದ್ದ, ಅದರಿಂದಂತೂ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಟೀ ಎಲ್ಲ ಕುಡಿದ್ಮೇಲೆ ನಾನು ಡೈರೆಕ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ರೈಸ್ ಬಾತು ಅಥವಾ ಟೊಮೆಟೊ ಬಾತು ಅಂತನಾದರೂ ಹೇಳ್ಬೋದು. ನಾನು ಆ್ಯಕ್ಚುಲಿ ಬೇಗನೆ ಟೊಮೆಟೊ ಬಾತ್ ಬೇರೆ ಥರ ಮಾಡ್ತೀನಿ, ಬಟ್ ಇದು ರೈಸ್ ಬಾತ್ ಮಾಡೋಣ ಅಂತಂದ್ಬಿಟ್ಟು ಮಾಡಿದೆ. ಅದು ಒಂಥರ ಟೇಸ್ಟ್ ಟೊಮೆಟೊ ಬಾತ್ ಥರನೇ ಬಂದಿತ್ತು, ಚೆನ್ನಾಗಿತ್ತು. ಹಾಗೆ ಇಲ್ಲಿ ಇದೆಲ್ಲ ಏನೇನು ಐಟಮ್ ಬೇಕು ಅದನ್ನೆಲ್ಲ ನಾನು ಒಂದ್ಸರಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಏನೇನು ಬೇಕು ಅಂತ. ಜಸ್ಟ್ ಸಿಂಪಲಾಗಿ ಮಾಡೋಕ್ಕೆ ಆಗುತ್ತೆ ಅಂತಂದ್ಬಿಟ್ಟು, ಎಮರ್ಜೆನ್ಸಿ ಟೈಮ್ ಆಗೋಗಿದೆ ಅನ್ನೋ ಬೇಕಾದರೆ ಇದನ್ನು ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ನಾನಿಲ್ಲಿ 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಚಿಕ್ಕದೇ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ತೊಗೊಂಡು ಅದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅದು ಸ್ವಲ್ಪ ಬಿಸಿ ಆಗೋವರೆಗೂ ಇದ್ದು, ಬಿಸಿ ಆದಮೇಲೆ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನಾನು ರೆಗ್ಯುಲರಾಗಿ ಒಗ್ಗರಣೆಗೆಲ್ಲ GRB ತುಪ್ಪನೇ ಯೂಸ್ ಮಾಡ್ತೀನಿ. ತಿನ್ನೋಕ್ಕೆ ಬೇರೆ ತುಪ್ಪ ಸಪ್ರೇಟು ತುಪ್ಪ ಇದೆ, ಆದರೆ ನಾನು ಒಗ್ಗರಣೆಗೆ ಮಾತ್ರ GRB ತುಪ್ಪನೇ ಯೂಸ್ ಮಾಡ್ತೀನಿ ಯಾವಾಗಲೂ. ನಂಗೆ ಅದು ಒಂದೇ ಇಷ್ಟ ಆಗೋದು ತುಪ್ಪ. ಅದು ಬಿಟ್ಟರೆ ನಾಟಿದು ಇಷ್ಟ ಆಗುತ್ತೆ, ಬಟ್ ಬೆಂಗಳೂರಲ್ಲಿ ನಾಟಿ ಸಿಗೋದು ಅಷ್ಟು ಅಪರೂಪ ಅಲ್ವಾ. ಸರಿ, ಓಕೆ, ಇವಾಗ ಅದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮರಾಠಿ ಮೊಗ್ಗು ಮತ್ತು ಸೋಂಪು ಮತ್ತು ಜಾಕಾಯಿ ಅದು ಇದು ಎಲ್ಲ ಪಲಾವ್ ಐಟಮ್ ಎಲ್ಲ ಹಾಕಿದ್ದೀನಿ. ಪಲಾವ್ ಐಟಮ್ ಎಲ್ಲ ಹಾಕಿಬಿಟ್ಟು ಸ್ವಲ್ಪ
4 ಹಸಿರು ಮೆಣಸಿನ್ಕಾಯಿ, 1 ಇಂಚು ಶುಂಠಿ, ಒಂದು 4 ಬೆಳ್ಳುಳ್ಳಿ ಹಾಕಿದ್ದೀನಿ. ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಬಟಾಣಿ ಏನು ನೆನೆಸಿಟ್ಕೊಂಡಿರ್ತೀರಲ್ಲ, ಬಟಾಣಿ ಹಾಕ್ಕೊಳ್ಳಿ. ಬಟಾಣಿ ಹಾಕಿ ಬಟಾಣಿನೂ ಸ್ವಲ್ಪ ರೋಸ್ಟ್ ಮಾಡಿ ಚೆನ್ನಾಗಿ ಅದು ರೋಸ್ಟ್ ಆದಮೇಲೆ, ಅಂದರೆ ಸ್ವಲ್ಪ ಆಯಿಲಲ್ಲೇ ಅದು ಡೀಪ್ ಫ್ರೈ ಆಗಬೇಕು, ಹಂಗೆ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ನಾನು 2 ಈರುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಅದು ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನೀಟಾಗಿ ನೀಟಾಗಿ ರೋಸ್ಟ್ ಮಾಡಿಕೊಂಡು ಅದಾದಮೇಲೆ 1 ಕಪ್ ಟೊಮೆಟೊ ತೊಗೊಳ್ಳಿ. ನಾಟಿ ಟೊಮೆಟೊ ಆದರೆ 2 ತೊಗೊಳ್ಳಿ. ನೀವು ಮಾಮೂಲಿ ಫಾರಮ್ ಟೊಮೆಟೊ ಅಂತ ಏನೋ ಬರುತ್ತಲ್ಲ, ಅದಾದರೆ ಒಂದು 3 ತೊಗೊಳ್ಳಿ. ತೊಗೊಂಡು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ಪೂನಲ್ಲಿ ಉಪ್ಪು ಹಾಕೋಕ್ಕೆ ಬರಲ್ಲ, ಹಾಗಾಗಿ ನಾನು ಕೈಯಲ್ಲೇ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಉಪ್ಪಿನ ಡಬ್ಬಕ್ಕೆ ಕೈ ಹಾಕಬಾರ್ದು ಅಂತಾರೆ, ಅದು ನಂಗೆ ಗೊತ್ತಿಲ್ಲ. ನೋಡಿ, ಯಾರಾದರೂ ದೊಡ್ಡವ್ರನ್ನ ಕೇಳಿಬಿಟ್ಟು ತಿಳ್ಕೊಳ್ಳಿ.
ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ನಾನಿಲ್ಲಿ 1.5 ಟೇಬಲ್ ಸ್ಪೂನು ಖಾರ ಪುಡಿ ತೊಗೊಳ್ಳಿ. 1.5 ಟೇಬಲ್ ಸ್ಪೂನ್ ಖಾರ ಪುಡಿ, ಸ್ವಲ್ಪ ಸ್ವಲ್ಪ ಅರಿಶಿನ ತೊಗೊಳ್ಳಿ. ಒಂದೇ ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಒಂಚೂರು ಕಡಿಮೆನೇ, ಏಕೆಂದರೆ ಅರಿಶಿನ ಆ್ಯಕ್ಚುಲಿ ಜಾಸ್ತಿ ಯೂಸ್ ಮಾಡಬಾರ್ದು. ಹಂಗಾಗಿ ನಾನಿಲ್ಲಿ ಒಂದೇ ಒಂದು ಚೂರು ತೊಗೋತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನು ತೊಗೊಂಡಿಲ್ಲ, ಅಷ್ಟು ಕಡಿಮೆ ತೊಗೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ. ಗರಂ ಮಸಾಲ ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ಅದು 1 ಟೇಬಲ್ ಸ್ಪೂನ್ ಆದಮೇಲೆ ಸ್ವಲ್ಪ ಧನಿಯಾ ಪೌಡರು. ನಾನಿಲ್ಲಿ ಧನಿಯಾ ಪೌಡರ್ನು ಕೂಡ 1 ಟೇಬಲ್ ಸ್ಪೂನೇ ತೊಗೋತಾ ಇದ್ದೀನಿ. ಅದು ಒಂದು ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಬೋದು, ಬಟ್ ಕುಕ್ಕರ್ಗೆ ಹಾಕಿದ್ರೆ ಸೀದೋಗ್ಬಿಡುತ್ತೆ ಅನ್ನೋ ಒಂದು ಇದರಲ್ಲಿ ಸಪ್ರೇಟ್ ಹಾಕ್ಕೊಂಡು ಆಮೇಲೆ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಎಲ್ಲ ಮಿಕ್ಸ್ ಮಾಡಿ ಅದು ಸಪ್ರೇಟ್ ಆಯಿಲ್ ಬಿಡಬೇಕು, ಆ ಥರ ಆಯಿಲ್ ಬಿಡೋ ಥರ
ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅಕ್ಕಿನ ತೊಳೆದುಬಿಟ್ಟು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಅಕ್ಕಿ ತೊಳೆದು ಹಾಕ್ಕೊಳ್ಳಿ. ನಾನಿಲ್ಲಿ 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ.
ಅಕ್ಕಿನ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಾಕಿಬಿಟ್ಟು, ಏಕೆಂದರೆ ಅದು ಹಂಗೆ ಡ್ರೈ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ಆಮೇಲೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಬಟ್ ಇದು ಒಂದು ನಾನು ತೊಗೊಂಡಿರೋ ಗ್ಲಾಸು ದೊಡ್ಡ ಗ್ಲಾಸು, ಹಾಗಾಗಿ ನಾನು 2 ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಪೂರ್ತಿ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಅದು ಡೈರೆಕ್ಟ್ ಹಂಗೆ ಮುಚ್ಚಿಬಿಟ್ರೆ ಮಸಾಲೆ ಎಲ್ಲ ಹಿಡ್ದು ಆ ರೈಸಿಗೆ ಹಿಡಿಯಲ್ಲ, ಅಲ್ಲಲ್ಲೇ ಮಸಾಲೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಅದು ಕುದಿಯೋ ಟೈಮಲ್ಲಿ ಕುಕ್ಕರ್ ಮುಚ್ಚಿದ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ನಾನು ಸ್ಮೂದಿಗೆ ಅಂತಂದ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ರೋಸ್ಟ್ ಮಾಡ್ಕೊಳ್ತಾಯಿದ್ದೀನಿ. ಫುಲ್ಲು ನೀಟಾಗಿ ಕಂದು ಬಣ್ಣ ಬರೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಕಡೆ ಕುದೀತಾ ಇತ್ತು, ಅದನ್ನು ಕೂಡ ನಾನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಸರಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ರೆಗ್ಯುಲರಾಗಿ ನೀವು ಎಷ್ಟು ವಿಷಲ್ ಹಾಕ್ಸ್ಕೊತೀರೋ ಅಷ್ಟು ವಿಷಲ್ ಹಾಕ್ಸಿ. ನಾನಿಲ್ಲಿ 2 ವಿಷಲ್ ಹಾಕಿಸ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಇಲ್ಲಿ ಡ್ರೈ ರೋಸ್ಟ್ಗೆ ಏನು ಇಟ್ಟಿದೆಯಲ್ಲ ಅದು ಸ್ವಲ್ಪ ರೋಸ್ಟ್ ಆಗ್ತಾಯಿತ್ತು. ಹಾಗಾಗಿ ರೋಸ್ಟ್ ಎಲ್ಲ ಮಾಡಿಬಿಟ್ಟು ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಾದಮೇಲೆ ಅದ್ರ ಮೇಲ್ಗಡೆ ಏನು ಸಿಪ್ಪೆ ಇದೆಯಲ್ಲ ಅದು ಸಿಪ್ಪೆನೆಲ್ಲ ತೆಗೆದುಬಿಡಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದು ತೆಗೆಯೋಷ್ಟರಲ್ಲಿ ಈ ಕಡೆ ಕುಕ್ಕರ್ದು ವಿಷಲು ಬಂದಾಯಿತು. ಈ ಕಡೆ ರೈಸು ರೆಡಿ ಆಯಿತು. ಹಾಗೆ ಈ ಕಡೆ ಸ್ಮೂದಿನೂ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಮಿಕ್ಸಿ ಜಾರ್ಗೆ ನೈಟೆಲ್ಲ ಓಟ್ಸನ್ನ ನೆನೆ ಹಾಕಿದ್ದೆ. ಅದು ಓಟ್ಸ್ ಮತ್ತು ಬನಾನ ಹಾಕ್ಬಿಟ್ಟು ಸ್ಮೂದಿ ಮಾಡ್ತಾಯಿದ್ದೆ. ಓಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಅರ್ಧ ಕಡಲೆ ಬೀಜನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಸುಮ್ಮನೆ ಗಾರ್ನಿಷಿಗೆ ಅಂತಂದ್ಬಿಟ್ಟು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಬನಾನ ತೊಗೋತಾ ಇದ್ದೀನಿ. ಒಂದು ಬನಾನಾನ ಫುಲ್ಲು ಕಟ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಬಿಟ್ಟು ನೀವು ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಹಾಕೋತೀನಿ ಅಂದರೆ ಹಾಕೋಬೋದು. ಬಟ್ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಯಾವುದೂ ಹಾಕ್ತಾಯಿಲ್ಲ, ಸುಮ್ಮನೆ ಸ್ವೀಟ್ನೆಸ್ಸಿಗೆ ಅಂತ ಅಂದ್ಬಿಟ್ಟು ದ್ರಾಕ್ಷಿ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಮಾಲ್ ಗ್ಲಾಸಲ್ಲಿ ವಾಟರ್ ತೊಗೊಳ್ಳಿ, ಅದು ಹಾಕಿಬಿಟ್ಟು ಫುಲ್ಲು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಅದು ಪೂರ್ತಿ ಪೇಸ್ಟ್ ಆದಮೇಲೆ ಒಂದು ಇದಕ್ಕೆ ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಾಕ್ಸಲ್ಲಿ ಕುಡಿಯೋಕ್ಕೆ ಟೈಮ್ ಸಿಗೋಲ್ಲ, ಹಂಗಾಗಿ ನಾನು ಡೈರೆಕ್ಟ್ ಬಾಕ್ಸಿಗೆ ಇದು ಮಾಡ್ಕೋತಾ ಇದ್ದೀನಿ. ಆಫೀಸಲ್ಲಿ ಅಥವಾ ಹೋಗ್ತಾ ಬಸ್ಸಲ್ಲೇ ಕುಡ್ಕೊಂಬಿಡ್ತೀನಿ. ಫಸ್ಟ್ ಒಂದು 3 ಸ್ಪೂನು ಚಿಯಾ ಸೀಡ್ಸ್ನ ನೆನೆಸಿ ಅದನ್ನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ರುಬ್ಬಿರೋದು ಏನಿದೆಯಲ್ಲ ಅದನ್ನು ಹಾಕ್ಕೊಂಡು ಮತ್ತೆ ಪುನಃ ಅದಕ್ಕೆ ಚಿಯಾ ಸೀಡ್ಸು ಮಿಕ್ಕಿದ್ದೇನು ಚಿಯಾ ಸೀಡ್ಸ್ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಮೇಲೆ ಸುಮ್ಮನೆ ಚೆನ್ನಾಗಿ ಕಾಣಲಿ ಅಂತ ಹಾಕೋದಷ್ಟೇ. ಅದು ಹಾಕ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಕಡಲೆ ಬೀಜನೂ ಸ್ವಲ್ಪ ಗಾರ್ನಿಷಿಗೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಸ್ವೀಟಿಗೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ, ಸ್ವಲ್ಪ ಸ್ವೀಟ್ ಕಡಿಮೆ ಆಗಿರೋದ್ರಿಂದ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಹನಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಹನಿ ಸೇರಿಸ್ತಾ ಇದ್ದೀನಿ. ಹನಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹನಿ ಜಸ್ಟ್ ಸ್ವೀಟ್ನೆಸ್ಗಂತ ಹಾಕೋದಷ್ಟೇ. ಇದಕ್ಕೆ ಸ್ವಲ್ಪ ನಾವು ಖರ್ಜೂರ ಹಾಕ್ಕೊಂಡ್ರೆ ಹನಿ ಏನು ಬೇಕಾಗಲ್ಲ, ಬಟ್ ಖರ್ಜೂರ ಖಾಲಿ ಆಗಿತ್ತು, ಹಾಗಾಗಿ ನಾನಿಲ್ಲಿ ಹನಿ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಖರ್ಜೂರ ಹಾಕಿದರೆ ಹನಿ ಹಾಕಲ್ಲ. ನೀವು ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕೋಬೋದು, ಇಲ್ಲ ಅಂತಂದರೆ ಎರಡೂ ಇಲ್ಲ ಅಂತಂದರೆ ನೀವು ಬೆಲ್ಲ ಬೇಕಿದ್ದರೂ ಹಾಕೋಬೋದು. ಬಟ್ ಸುಮ್ಮನೆ ಸ್ವೀಟ್ನೆಸ್ಸಿಗೆ ಅಂತ ಆಲ್ರೆಡಿ ಬನಾನಾ ಸ್ವೀಟ್ ಇರೋದ್ರಿಂದ ಜಾಸ್ತಿ ಆಗುತ್ತೆ, ಅದನ್ನು ನೋಡ್ಕೋಬೇಕು. ಹಾಗೆ ಇಲ್ಲಿ ರೈಸ್ದು ಕೂಡ ವಿಷಲ್ ಹೋಗಿತ್ತು, ಹಾಗೆ ಬಾಕ್ಸ್ಗೆಲ್ಲ ಹಾಕಿಬಿಡೋಣ ಅಂತಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದರೆ ಸ್ಮೆಲ್ಲು ಸಖತ್ತಾಗಿತ್ತು. ಇದ್ರ ಜೊತೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಅದು ರೈಸ್ ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂತಂದರೆ ಸಖತ್ತಾಗಿ ಬಂದಿದೆ. ನನಗೆ ನಿಜ ಇದು ತುಂಬಾ ಇಷ್ಟ ಆಯಿತು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಇದು ತುಪ್ಪ ಬಂದು ಶ್ರೀರಾಮನ ಅಭಿಷೇಕಕ್ಕೆ ಹೋಗಿತ್ತು ಅಂತ ಹೇಳಿರ್ತಾರಲ್ಲ ತುಪ್ಪ, ಆ ಶಾಪಿಂದ ತಂದಿದ್ದು. ಅದು ಶಾಪ್ ಬಂದು ಮಲ್ಲೇಶ್ವರಮಲ್ಲೇ ಇದೆ. ಮಲ್ಲೇಶ್ವರಂ ಮೇ ಬಿ 9th cross ಏನೋ ಇದೆ, ಅಲ್ಲಿಂದ ತೊಗೊಬಂದಿದ್ದು. ಚೆನ್ನಾಗಿದೆ ತುಪ್ಪ ಟೇಸ್ಟ್ ಮಾತ್ರ. ಇದು 1 ಟೇಬಲ್ ಸ್ಪೂನ್ ಹಾಕಿಬಿಟ್ಟು ಅದಾದಮೇಲೆ ನಾನು ಮಿಕ್ಸ್ ಮಾಡ್ಕೋತೀನಿ. ನನಗಂತೂ ತುಪ್ಪ ಯಾವಾಗಲೂ ಕಂಪಲ್ಸರಿ, ಎಲ್ಲದಕ್ಕೂ ತುಪ್ಪ ಇರಲೇಬೇಕು. ತುಪ್ಪನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಬೋನ್ಗಂತೂ ತುಂಬ ಒಳ್ಳೆಯದು. ಹಂಗಾಗಿ ನಂಗೆ ತುಪ್ಪ ಅಂದರೆ ಸಖತ್ ಇಷ್ಟ. ತುಪ್ಪ ಯಾವಾಗಲೂ ತಿಂತಾನೆ ಇರ್ತೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಲ್ಲಿ ಬಾಕ್ಸ್ಗಳಿಗೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನ ಬಾಕ್ಸಿಗೂ ಇದೇ ತೊಗೊಂಡೋಗೋದ್ರಿಂದ ಮಧ್ಯಾಹ್ನ ಬಾಕ್ಸಿಗೂ ಹಾಕ್ತಾಯಿದ್ದೀನಿ. ಬಾಕ್ಸಿಗೆಲ್ಲ ಫುಲ್ ಹಾಕಿಬಿಟ್ಟು ಬಾಕ್ಸ್ಗೆಲ್ಲ ಇವಾಗಲೇ ರೆಡಿ ಮಾಡಿಬಿಡ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ಮತ್ತೆ ನಾನು ರೆಡಿ ಆಗಿಬಿಟ್ಟು ಬಾಕ್ಸ್ಗೆಲ್ಲ ಹಾಕೋತೀನಿ ಅಂತಂದರೆ ಟೈಮ್ ಆಗೋಗಿರುತ್ತೆ, ಆವಾಗ ಕರೆಕ್ಟಾಗಿ ಹಾಕ್ಕೊಳಕ್ಕಾಗಲ್ಲ. ಹಾಗಾಗಿ ಇವಾಗಲೇ ಬಾಕ್ಸಿಗೆಲ್ಲ ಹಾಕ್ಬಿಡ್ತಾಯಿದ್ದೀನಿ. ಫುಲ್ಲೆಲ್ಲ ಬಾಕ್ಸಿಗೆಲ್ಲ ಹಾಕಿಬಿಟ್ಟು ಬ್ಯಾಗೆಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗ್ತೀನಿ. ಇಲ್ಲ ಅಂತಂದರೆ ನನಗೆ ತಿನ್ನೋಕ್ಕೂ ಟೈಮ್ ಸಿಗೋಲ್ಲ, ಮತ್ತು ಬಾಕ್ಸಿಗೆ ಹಾಕ್ಕೊಳ್ಳೋಕ್ಕೂ ಟೈಮ್ ಆಗೋಲ್ಲ. ಹಾಗಾಗಿ ನಾನು ಮೊದಲೇ ಮಾಡಿದಾದ್ಮೇಲೆ ಎಲ್ಲ ನೀಟಾಗಿ ಹಾಕ್ಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ತೀನಿ. ಎಲ್ಲ ಬಾಕ್ಸಿಗೆಲ್ಲ ಹಾಕಿದ್ಮೇಲೆ ಅದು ನೀಟಾಗಿ ಕುಕ್ಕರ್ದೆಲ್ಲನೂ ಫುಲ್ಲು ಒಂದು ಕಡೆಗೆ ಮಾಡಿಬಿಟ್ಟು ಆಮೇಲೆ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ಅದೆಲ್ಲ ಇಟ್ಟು ಮತ್ತೆ ಸ್ಟವ್ ಎಲ್ಲ ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಮತ್ತು ನಾನು ಫ್ರೆಶ್ ಅಪ್ ಆಗ್ತೀನಿ. ನಾನು ಫ್ರೆಶ್ ಅಪ್ ಆಗಿ ಇವತ್ತು ಆಫೀಸಿಗೆ ಈ ಥರ ರೆಡಿ ಆಗ್ತಾ ಇದ್ದೆ. ಆ್ಯಕ್ಚುಲಿ ನನ್ನದು ಕೂದಲು ತುಂಬ ಶಾರ್ಟ್ ಇದೆ, ಅದು ಸ್ವಲ್ಪ ಉದ್ದ ಬೆಳೆಸಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಅದು ಯಾವಾಗ ಬೆಳೆಯುತ್ತೋ ಗೊತ್ತಿಲ್ಲ. ನನ್ನದಂತೂ ಸಿಂಪಲ್ ಮೇಕಪ್ ರುಟೀನು ಯಾವಾಗಲೂ ಅಷ್ಟೇ. ಡೈಲಿ ನಾನು ಆಫೀಸ್ಗೆ ಇಷ್ಟೇ ರೆಡಿ ಆಗೋದು. ಬರೀ ಒಂದು ಫೇರ್ ಆ್ಯಂಡ್ ಲವ್ಲಿ ಮಾತ್ರ ಹಚ್ತೀನಿ. ಒಂದು ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಹಚ್ಬಿಟ್ಟು ಅದ್ರ ಜೊತೆ ಒಂದು ಕಾಜಲು, ಒಂದೇ ಒಂದು ಚಿಕ್ಕದಾಗಿ ಸ್ಟಿಕ್ಕರು ಮತ್ತೊಂದು ಲಿಪ್ ಬಾಮ್ ಅಷ್ಟೇ ಹಾಕೋದು ನಾನು. ರೆಗ್ಯುಲರಾಗಿ ಯಾವ ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಇದೇನೂ ಹಾಕಲ್ಲ ಯಾವಾಗಲೂ ಅಷ್ಟೇ. ಬಟ್ ಹೇಳ್ತಾ ಇರ್ತಾರೆ ಅಮ್ಮ ಯಾವಾಗಲೂ ಪೌಡ್ರಾದರೂ ಹಾಕು ಅಂತ, ಬಟ್ ನಾನು ಪೌಡ್ರೂ ಹಾಕಲ್ಲ, ಬರೀ ಕ್ರೀಮ್ ಅಷ್ಟೇ ಹಾಕೋದು. ಕ್ರೀಮ್ ಹಾಕಿ ಒಂದು ಚಿಕ್ಕದಾಗಿ ಇಷ್ಟೇ ಚಿಕ್ಕದಾಗಿ ಒಂದು ಬಿಂದಿ ಇಟ್ಬಿಡ್ತೀನಿ. ರೆಗ್ಯುಲರಾಗಿ ನಾನು ಇದೇ ಲಿಪ್ ಬಾಮ್ ಯೂಸ್ ಮಾಡೋದು. ಬರೀ ಒಂದು ಲಿಪ್ ಬಾಮು ಮತ್ತು ಇದೊಂದು ಚಿಕ್ಕದಾಗಿ ಒಂಚೂರು ಕಾಜಲ್ಲು.
ಇಷ್ಟೇ ನಾನು ರೆಗ್ಯುಲರಾಗಿ ರೆಡಿ ಆಗೋದು. ಯಾವಾಗಲೂ ಅಷ್ಟೇ, ಪ್ರತಿದಿನ ಇದೇ ರುಟೀನ್ ಆಗೋಗಿರುತ್ತೆ. ಮತ್ತು ಇದೊಂದು ಇಯರಿಂಗು, ಪುಟ್ಟದಾಗಿರೋದೊಂದು ಇಯರಿಂಗ್ ಹಾಕ್ಕೊಂಡೆ. ಇದು ಒಂದು ಆಂಜನೇಯಂದು ಗದೆ, ವಾಚ್ ಹಾಳಾಗಿದೆ, ಹಂಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ ರೈಟ್ ಹ್ಯಾಂಡಿಗೆ. ಮತ್ತು ಇನ್ನು ಲೆಫ್ಟ್ ಹ್ಯಾಂಡಿಗೆ ಮಾಮೂಲಿ ಯೂನಿವರ್ಸಲ್ಲು ಬ್ರೇಸ್ಲೆಟ್ ಹಾಕ್ಕೊಂಡಿದ್ದೀನಿ. ಇದು ಬಂದು ಕರಂಗುಲಿ ಮಾಲೆ, ಅದು ಒಂದು ಹಾಕ್ಕೊಂಡು ಹೊರಟಿದ್ದು ಆಫೀಸಿಗೆ. ಇವತ್ತು ಮಾರ್ನಿಂಗ್ ಟೊಮೆಟೊ ಬಾತ್ ಟೇಸ್ಟ್ ಆಗಿದೆ ಅಂತ ಇವರು ಹೇಳ್ತಾ ಇದ್ದಾರೆ ನೋಡಿ.
ಚೆನ್ನಾಗಿದೆಯಾ?
ಆ್ಯಂಡ್ ಫೈನಲಿ ನಾನು ಇವತ್ತು ಈ ಥರ ರೆಡಿಯಾಗಿದೆ ಆಫೀಸ್ಗೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ.